ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕನ್ನಡ ಭಾಷೆ ಈ ಜಗತ್ತಿನಲ್ಲಿನ ಎಲ್ಲ ಭಾಷೆಗಳಿಗಿಂತಲೂ ಕನ್ನಡ ಭಾಷೆಯನ್ನೇ ಅತ್ಯದ್ಭುತ ಅಂತ ಅದೆಷ್ಟೋ ಮಹನೀಯರು, ಕವಿಗಳು, ಅರಸರು ಹಾಡಿ ಹೊಗಳಿದ್ದಾರೆ. ಮಾತ್ರವಲ್ಲ, ಮಹಾಭಾರತದ ಕಾಲದಿಂದಲೂ ಈ ಕುಂತಳ ದೇಶದ ಆಡುಭಾಷೆ ಹಾಗೂ ಆಡಳಿತ ಭಾಷೆಯಾಗಿದ್ದದ್ದೇ ಅದು ಕನ್ನಡ ಅನ್ನೋದು ನಿಜಕ್ಕೂ ಸೋಜಿಗ. ಈ ಕನ್ನಡ ಭಾಷೆಯನ್ನ ದ್ರಾವಿಡ ಭಾಷೆಯಂತಲೂ ಕರೆಯಲಾಗತ್ತೆ. ದ್ರಾವಿಡ ಅಂದರೆ ದಕ್ಷಿಣ ಭಾಗ ಅಂತ ಅಂದಿನ ಕಾಲದಲ್ಲಿ ಗುರುತಿಸಲಾಗ್ತಿತ್ತು. ಆದರೆ ದ್ರಾವಿಡರು ಅಂದ್ರೆ ಇತ್ತೀಚೆಗಂತೂ ತಮಿಳಿಗರು ಅಂತ ಕೆಲವೊಂದು ಇತಿಹಾಸಕಾರರು ಹೇಳೋದಿದೆ. ಅನಾದಿ ಕಾಲದಲ್ಲಿ ಆಡಳಿತದಲ್ಲಿ ಕನ್ನಡ ಭಾಷೆಯ ಬಳಕೆ ಇದ್ದದ್ದು ಕಂಡುಬರುತ್ತೆ. ಕನ್ನಡ ಭಾಷೆ ಕ್ರಿಸ್ತ ಪೂರ್ವದಿಂದಲೂ ಆಡಳಿತ ವಲಯದಲ್ಲಿ ಬಳಕೆಯಾಗಿರುವುದಕ್ಕೆ ಸಾಕಷ್ಟು ಪುರಾವೆಗಳಿವೆ. ಅದಕ್ಕೆ ಮಹಾಭಾರತದ ಉಲ್ಲೇಖವು ಬಲವಾದ ಸಾಕ್ಷ್ಯವನ್ನು ನೀಡುತ್ತೆ. ಅಲ್ಲದೆ ಈ ಮಣ್ಣಿನಲ್ಲಿ ದೊರೆತ ಶಾಸನಗಳೇ ಆಧಾರ. ಆಡಳಿತ ಕನ್ನಡವನ್ನ ಯಾರು ಎಷ್ಟು ಪ್ರಮಾಣದಲ್ಲಿ ಆಡಳಿತ ಭಾಷೆಯನ್ನಾಗಿ ಕನ್ನಡವನ್ನ ಯಾರು ಎಷ್ಟು ಪ್ರಮಾಣದಲ್ಲಿ ಬಳಕೆ ಮಾಡ್ತಿದ್ರು ಎಂಬುದು ಗಮನಿಸುವಂತಹ ಅಂಶ. ಚಾರಿತ್ರಿಕವಾಗಿ ಗಮನಿಸಿದಾಗ ಕರ್ನಾಟಕವನ್ನ ವಿವಿಧ ರಾಜ ಮನೆತನಗಳು ಆಳಿವೆ. ಅಂತಹ ರಾಜ ಮನೆತನಗಳಲ್ಲಿ ಶಾತವಾಹನರು, ಮೊಘಲರು, ಮೌರ್ಯರು, ಚಾಲುಕ್ಯರು, ಕದಂಬರು, ಹೊಯ್ಸಳರು, ವಿಜಯನಗರದ ಅರಸರು, ಬಹುಮನಿ ಆದಿಲ್ಶಾಹಿಗಳು, ಹೈದರಾಲಿ, ಟಿಪ್ಪು ಸುಲ್ತಾನ್ ಮತ್ತು ಬ್ರಿಟಿಷರು ಪ್ರಮುಖರಾಗಿದ್ದಾರೆ. ಈ ಎಲ್ಲ ರಾಜಮನೆತನಗಳ ಆಳ್ವಿಕೆ ಕಾಲದಲ್ಲಿ ಕನ್ನಡ ಭಾಷೆ ಆಡಳಿತ ಭಾಷೆಯಾಗಿತ್ತು. ಮೊನ್ನೆ ಮೊನ್ನೆ ತಮಿಳು ನಟ ಕಮಲ್ ಹಾಸನ್ ಅವರು ಒಂದು ವಿವಾದದ ಕಿಡಿ ಹೊತ್ತಿಸಿದ್ದು ಗೊತ್ತೇ ಇದೆ. ತಮಿಳಿನಿಂದ ಹುಟ್ಟಿದ್ದೇ ಕನ್ನಡ ಅಂದ ಮೇಲೆ ನಾವು ಸಹೋದರರು ಅಂತ. ಅಂದ್ರೆ ಅವರ ಮಾತಿನ ಅರ್ಥ ತಮಿಳು ಮಾತೃಭಾಷೆ, ಅದರ ಕವಲು ಕನ್ನಡ ಅನ್ನೋ ಒಳಮರ್ಮವಿತ್ತು. ಈ ಒಂದು ಕಿಡಿ ಅದೆಷ್ಟು ಬೇಗ ಹೊತ್ತಿಬಿಡ್ತು ಅಂದ್ರೆ, ಮನೆಯ ವಿಷಯಕ್ಕೆ ಬಂದ್ರೆ ಯಾರಾದರೂ ಸುಮ್ಮನೆ ಬಿಡೋ ಮಾತಿದ್ಯಾ? ನಮ್ಮ ಕರುನಾಡ ಸಂಘಟನೆಗಳು, ಕೆಚ್ಚೆದೆಯ ಕನ್ನಡಿಗರು ಕಮಲ್ ಹಾಸನ್ ವಿರುದ್ಧ ಹರಿಹಾಯ್ದರು. ಮಾತ್ರವಲ್ಲ, ಕಮಲ್ ಕ್ಷಮೆ ಕೇಳಲೇಬೇಕೆಂದು ಪಟ್ಟು ಹಿಡಿದರು. ಮೊದಮೊದಲು ಇಲ್ಲ ಅಂತಿದ್ದ ಕಮಲ್ ಕಡೆಗೂ ಕ್ಷಮೆ ಕೇಳಿದ್ರು. ಆದರೆ ಇಲ್ಲೊಂದು ವಿಚಾರವನ್ನು ಗಮನಿಸಬೇಕು. ಮೊದಲು ಭಾಷಾ ಉಗಮದ ಕಡೆಗೆ ನಾವೆಲ್ಲರೂ ಒಂದಷ್ಟು ಮೆಲುಕು ಹಾಕಬೇಕು. ಇಂದಿಗೆ ನಮ್ಮ ನಡುವೆ ಇರುವಂತಹ ಪುರಾವೆಗಳ ಆಧಾರದಲ್ಲಿ ಉಲ್ಲೇಖಿಸುವುದಾದರೆ ಕನ್ನಡವೇ ಮೊದಲ ದ್ರಾವಿಡ ಮೂಲದ ಭಾಷೆಯ ಉಗಮ ಅನ್ನೋದು ಸಾಬೀತಾಗತ್ತೆ. ಅಷ್ಟಕ್ಕೂ ಕನ್ನಡದ ಕುರಿತಾದ ಉಲ್ಲೇಖ ಪ್ರಾಚೀನ ದಾಖಲೆಗಳಲ್ಲಿ ಹೇಗೆಲ್ಲ ಬಳಕೆಯಾಗಿದೆ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನಿಮಿರುವುದು, ಕಾಮನ ಬಿಲ್ಲನ್ನು ಕಾಣುವ ಕವಿಯಳು ತೆಕ್ಕನೆ ಮನ ಮೈ ಮರೆಯುವುದು ಎಂಬ ಕುವೆಂಪುರವರ ಕೋಶದಲ್ಲಿ ಉಗಮಿಸಿದ ಈ ಪದ್ಯ ನಿಜಕ್ಕೂ ಅಮೋಘ, ಅತ್ಯದ್ಭುತ, ಅವರ್ಣನೀಯ, ಅಜರಾಮರವಾದದ್ದು. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ.
ಕೆಲವು ರಾಜ್ಯಗಳಲ್ಲಿ ಕನ್ನಡ ಭಾಷೆಯನ್ನ ಮಾತೃಭಾಷೆಯನ್ನಾಗಿ ಬಳಸುವ ಜನರು ಕೂಡ ಇದ್ದಾರೆ. ಭಾಷೆಯ ಪ್ರಾರಂಭಿಕ ರೂಪಗಳಲ್ಲಿ ಹಳೆಗನ್ನಡ, ನಡುಗನ್ನಡ ಹಾಗೂ ನಂತರದ ದಿನಗಳಲ್ಲಿ ಆಧುನಿಕ ಕನ್ನಡ ಆರಂಭವಾಯಿತು. ಆಧುನಿಕ ಭಾರತದಲ್ಲಿ ಪ್ರಚಲಿತವಾಗಿರುವ ಭಾಷೆಗಳಲ್ಲಿ ಕನ್ನಡ ಅತಿ ಹಳೆಯ ಭಾಷೆಯಾಗಿದೆ ಎಂಬ ಆಧಾರವೂ ಇದೆ. ದ್ರಾವಿಡ ಭಾಷೆಗಳ ಗುಂಪುಗಳಲ್ಲಿ ಕನ್ನಡವೂ ಒಂದು ಪ್ರಮುಖ ಭಾಷೆಯಾಗಿತ್ತು. ಭಾರತೀಯ ಭಾಷೆಗಳಿಗೆ ಮೂಲ ಲಿಪಿಯಾದ ಬ್ರಾಹ್ಮಿ ಲಿಪಿಯಿಂದ ಕನ್ನಡ ಭಾಷೆಯು ಲಿಖಿತ ರೂಪಗಳನ್ನು ಪಡೆದುಕೊಂಡಿದೆ. ಕನ್ನಡ ಭಾಷೆಗೆ 3000 ವರ್ಷಗಳ ಇತಿಹಾಸವಿದೆ ಎಂಬ ಉಲ್ಲೇಖವಿದ್ದರೆ ದಾಖಲೆ ಸಿಗೋದು ಸುಮಾರು 1800 ವರ್ಷಗಳಿಂದೀಚೆಗೆ. ಕ್ರಿಸ್ತಶಕ 450ಕ್ಕೆ ಸೇರಿದ ಹಲ್ಮಿಡಿ ಶಾಸನದಲ್ಲಿ ಕನ್ನಡದ ಲಿಪಿಯನ್ನು ನೋಡಬಹುದು. ಕನ್ನಡ, ತಮಿಳು ಹಾಗೂ ತೆಲುಗು ಭಾಷೆಗಳು ದ್ರಾವಿಡ ಭಾಷಾ ಗುಂಪಿಗೆ ಸೇರಿರೋದ್ರಿಂದ ಈ ಮೂರು ಭಾಷೆಗಳು ಒಂದೇ ರೀತಿಯ ರಚನೆಯನ್ನು ಹೊಂದಿದೆ. ಪ್ರಾಚೀನ ಸಾಹಿತ್ಯವನ್ನ ಹಳೆಗನ್ನಡದಲ್ಲಿ ನೋಡ್ತೇವೆ. ಕ್ರಿಸ್ತಶಕ 6ನೇ ಶತಮಾನದಲ್ಲಿ ಕನ್ನಡದಲ್ಲಿ ಕೆಲವು ರಾಜಾಜ್ಞೆಗಳನ್ನು ನೋಡಿದಾಗ ಪ್ರಾಕೃತ ಹಾಗೂ ಕನ್ನಡ ಭಾಷೆಗಳನ್ನು ಕರ್ನಾಟಕದ ಅರಸರು ಆಡಳಿತದ ಉದ್ದೇಶಕ್ಕಾಗಿ ಕನ್ನಡವನ್ನು ಬಳಸುತ್ತಿದ್ದರು ಎಂದು ತಿಳಿದುಬರುತ್ತೆ. ವಿಜಯನಗರದ ಅರಸರು ಮೈಸೂರಿನ ಒಡೆಯರವರು ಕನ್ನಡವನ್ನ ರಾಜ್ಯದ ಏಕೈಕ ಭಾಷೆಯಾಗಿ ಬಳಸುತ್ತಿದ್ದರು. ಸಾಹಿತ್ಯ ಕೃತಿಗಳಲ್ಲಿ ರಾಷ್ಟ್ರಕೂಟರ ರಾಜನಾದ ನೃಪತುಂಗನ ಆಸ್ಥಾನ ಕವಿಯಾದ ಶ್ರೀ ವಿಜಯನು ರಚಿಸಿರುವ ಕವಿರಾಜ ಮಾರ್ಗವು ಕನ್ನಡ ಸಾಹಿತ್ಯದಲ್ಲಿ ಲಭ್ಯವಿರುವ ಪ್ರಥಮ ಕೃತಿ. ಕನ್ನಡದಲ್ಲಿ ಗದ್ಯ ಪದ್ಯಗಳನ್ನು ಬರೆದ ಗಂಗರಾಜನಾದ ದುರ್ವಿನೀತ, ನಾಗಾರ್ಜುನ ಮುಂತಾದ ಕವಿಗಳ ಹೆಸರುಗಳನ್ನು ಕವಿರಾಜ ಮಾರ್ಗ ಕೃತಿ ತಿಳಿಸುತ್ತೆ. ಕನ್ನಡ ಭಾಷೆಯ ಮೂರು ವಿಧಗಳೆಂದರೆ ಹಳೆಗನ್ನಡ, ನಡುಗನ್ನಡ, ಆಧುನಿಕ ಕನ್ನಡ. ಇವುಗಳ ಪ್ರಸಿದ್ಧ ಕವಿಗಳೆಂದರೆ ಹಳೆಗನ್ನಡದಲ್ಲಿ ರಚಿಸಿರುವವರಾದ ಪಂಪ, ರನ್ನ ಮತ್ತು ಪೊನ್ನ. ಜಾತ್ಯತೀತ ಹಾಗೂ ಧಾರ್ಮಿಕ ಮಹಾಕಾವ್ಯಗಳೆರಡನ್ನೂ ಬರೆದ ಮೊದಲ ಕವಿ ಪಂಪ. ಈತನ ಕೃತಿ ಆದಿಪುರಾಣ. ಇದು ಒಂದು ಧಾರ್ಮಿಕ ಕೃತಿ. ಮಹಾಭಾರತದ ಕಥನವಾದ ವಿಕ್ರಮಾರ್ಜುನ ವಿಜಯ, ರನ್ನನ ಗದಾಯುದ್ಧ, ಪೊನ್ನನ ಶಾಂತಿಪುರಾಣ ಹಳೆಗನ್ನಡ ಕಾಲದ ಮೇರು ಕೃತಿಗಳಾಗಿವೆ. ಮೂಲ ದ್ರಾವಿಡ ಭಾಷೆಯಿಂದ ಮೂಡಿಬಂದಂತಹ ಪ್ರಮುಖ ನುಡಿಗಳಲ್ಲಿ ಕನ್ನಡವೂ ಒಂದು. ಅದನ್ನ ದಕ್ಷಿಣ ದ್ರಾವಿಡ ಭಾಷೆಗಳ ಗುಂಪಿಗೆ ಸೇರಿಸಲಾಗಿದೆ. ಯಾವುದೇ ಭಾಷೆಯು ತನ್ನದೇ ಆದ ಸ್ವತಂತ್ರ ರೂಪವನ್ನು ಪಡೆದುಕೊಳ್ಳಲು ಸುಮಾರು ನೂರಾರು ವರ್ಷಗಳೇ ಸವಿಯುತ್ತವೆ. ಈ ಕಾಲಾವಧಿಯಲ್ಲಿ ಸ್ಪಷ್ಟವಾಗಿ ಕನ್ನಡವು ಅಸ್ತಿತ್ವದಲ್ಲಿದೆ ಅಥವಾ ಇಲ್ಲ ಎಂದು ಹೇಳಲಾಗದ ಅವಧಿಯು ಸಾಕಷ್ಟು ಇರ್ತವೆ. ಇತಿಹಾಸಕಾರರಾದ ಕೃಷ್ಣಮೂರ್ತಿಯವರು 2000 ಇಸವಿಯಲ್ಲಿ ಹೇಳುವಂತೆ ಮೂಲ ದ್ರಾವಿಡದಿಂದ ಒಂದು ಕಡೆ ತುಳು, ಕೊರಗ ಹಾಗೂ ಮತ್ತೊಂದು ಕಡೆ ಕನ್ನಡ ಉಗಮವಾಗಿದೆ ಎನ್ನುತ್ತಾರೆ. ಅಲ್ಲದೆ ಕ್ರಿಸ್ತಪೂರ್ವ 5ನೇ ಶತಮಾನದಷ್ಟು ಹಿಂದೆಯೇ ಚಾಲ್ತಿಯಲ್ಲಿತ್ತು ಎನ್ನುತ್ತಾರೆ. ಅಂದರೆ ಅದು ಮಹಾಭಾರತದ ಅವಧಿಗೆ ಸಾಕ್ಷ್ಯ ನುಡಿಯುತ್ತೆ. DN Shankar Bhat ಅವರು ತಮ್ಮ ಕನ್ನಡ ಭಾಷೆಯ ಕಲ್ಪಿತ ಚರಿತ್ರೆ ಎಂಬ ಪುಸ್ತಕದಲ್ಲಿ ಮೂಲ ದ್ರಾವಿಡದಿಂದ ಮೂಲ ಕನ್ನಡದ ಕಡೆಗೆ ನಡೆದ ಚಲನೆಯನ್ನ ವಿವರವಾಗಿ ತಿಳಿಸಿದ್ದಾರೆ. ಅವರು ಕನ್ನಡದಲ್ಲಿ ಉಳಿದುಕೊಂಡಿರುವಂತಹ ಮೂಲ ದ್ರಾವಿಡ ಅಂಶಗಳನ್ನು ಹೇಳುವಂತೆಯೇ ಬದಲಾವಣೆಯಾಗಿರುವ ಸಂಗತಿಗಳನ್ನು ತಿಳಿಸ್ತಾರೆ. ಮೊದಮೊದಲ ಹಂತಗಳಲ್ಲಿ ಕನ್ನಡ ಮತ್ತು ತಮಿಳುಗಳ ನಡುವೆ ಸಾಕಷ್ಟು ಹೋಲಿಕೆಗಳಿದ್ವು. ನಂತರದ ಶತಮಾನಗಳಲ್ಲಿ ಕನ್ನಡವು ಸಂಸ್ಕೃತದ ದಟ್ಟವಾದ ಪ್ರಭಾವಕ್ಕೆ ಗುರಿಯಾಗಿ ಬದಲಾಯಿತು. ಈ ಪ್ರಭಾವದಿಂದ ತಮಿಳಿನಿಂದ ಕನ್ನಡ ಸಂಪೂರ್ಣವಾಗಿ ಬದಲಾಯಿತು ಅಂತಾರೆ.
ಕೆ.ವಿ. ನಾರಾಯಣ್ ಅವರ ಪ್ರಕಾರ ಈಗ ಕನ್ನಡದ ಉಪಭಾಷೆಗಳೆಂದು ಕರೆಸಿಕೊಳ್ಳುತ್ತಿರುವ ಅನೇಕ ಬುಡಕಟ್ಟುಗಳ ಭಾಷೆಗಳು ಕನ್ನಡದ ಪ್ರಾಚೀನ ರೂಪಗಳಿಂದ ಟಿಸಿಲೊಡೆದಿರುವಂಥದ್ದು ಎನ್ನುತ್ತಾರೆ. ಕನ್ನಡದ ಪ್ರಾಚೀನತೆಯ ಬಗ್ಗೆ ಸಾಮಾನ್ಯವಾಗಿ ಒದಗಿಸುವ ಸಾಕ್ಷ್ಯಗಳನ್ನು ಸಂಸ್ಕೃತ, ಪ್ರಾಕೃತ ಮೂಲಗಳು, ದ್ರಾವಿಡ, ತಮಿಳು ಮೂಲಗಳು ಮತ್ತು ನಮ್ಮ ದೇಶದ ಹೊರಭಾಗದಲ್ಲಿ ದೊರೆತಿರುವ ದಾಖಲೆಗಳಿಂದ ಸಂಗ್ರಹಿಸಲಾಗಿದೆ. ಕೆಲವು ವಿದ್ವಾಂಸರು ಸಂಸ್ಕೃತದ ಚಾಂದೋಗ್ಯ ಉಪನಿಷತ್ತಿನಲ್ಲಿ ಬರುವ ಮಿಟಚಿ ಅಂದರೆ ಮಿಡತೆ, ಚೆನ್ನಂದ್ರೆ ಚಂದ್ರ ಮುಂತಾದ ಪದಗಳ ಆಧಾರದ ಮೇಲೆ ಕನ್ನಡದ ಹಳಮೆಯನ್ನ ವೇದಗಳ ಕಾಲಕ್ಕೆ ಹೋಲಿಕೆ ಮಾಡ್ತಾರೆ. ಪದ್ಮಪುರಾಣ ಮತ್ತು ಮಾರ್ಕಂಡೇಯ ಪುರಾಣಗಳಲ್ಲಿ ಕರ್ನಾಟಕ ಎಂಬ ಪದವು ಉಲ್ಲೇಖಿತವಾಗಿದೆ. ಸಂಸ್ಕೃತದ ಮಹಾಕಾವ್ಯಗಳಾದ ರಾಮಾಯಣ ಮತ್ತು ಮಹಾಭಾರತಗಳಲ್ಲಿ ಕರ್ನಾಟಕದ ಪ್ರಸ್ತಾಪವು ಹಲವು ಬಾರಿ ವರ್ಣಿತವಾಗಿದೆ. ಹಾಲರಾಜನು ಕ್ರಿಸ್ತಶಕ 150ರಲ್ಲಿ ಪ್ರಾಕೃತ ಭಾಷೆಯಲ್ಲಿ ಬರೆಸಿರುವ ಗಾಥಾ ಸಪ್ತಶತಿ ಎಂಬ ಕಾವ್ಯದಲ್ಲಿ ಬರುವ ತೀರ್, ತುಪ್ಪ, ಪೆಟ್ಟು, ಪೊಟ್ಟು ಮುಂತಾದ ಪದಗಳು ಕನ್ನಡವೆಂದು ತೋರ್ತವೆ. ತಮಿಳು ಭಾಷೆಯ ಬಹು ಹಳೆಯ ಕಾವ್ಯವಾದ ಸಂಗಮ್ ಯುಗಕ್ಕೆ ಸೇರಿದಂತಹ ಸಿಲಪ್ಪದಿಕಾರಂ ಈ ಪ್ರದೇಶದ ಜನರನ್ನ ಕರುನಾಡಗರ್ ಎಂದು ಕರೆದಿದೆ. ಅಂದ್ರೆ ಇದರಲ್ಲೇ ತಿಳಿಯುತ್ತೆ ಯಾರಿಗೆ ಯಾರು ಅಪ್ಪ ಅಮ್ಮ ಅನ್ನೋದು. 1904ರಲ್ಲಿ ಪ್ರೊಫೆಸರ್ ಹುಲ್ಶ್ ಅವರು ಕ್ರಿಸ್ತಪೂರ್ವ ಯುಗಕ್ಕೆ ಸೇರಿದಂತಹ ಪೇಪಿರಸ್ ಫ್ರಮ್ ಆಕ್ಸಿರಿಂಕಸ್ ಎಂಬ ದಾಖಲೆಯನ್ನ ಹೆಸರಿಸಿದ್ದಾರೆ. ಈ ಉಲ್ಲೇಖ ಗ್ರೀಕ್ ಭಾಷೆಯಲ್ಲಿದ್ದವು. ಇವು ಗ್ರೇಟ್ ಬ್ರಿಟನ್ನಿನ ರಾಯಲ್ ಏಷಿಯಾಟಿಕ್ ಸೊಸೈಟಿಯ ಜರ್ನಲ್ನಲ್ಲಿ 1904ರಲ್ಲಿಯೇ ಪ್ರಕಟವಾದವು. ಇಲ್ಲಿ ಬರುವ ಅನೇಕ ಪದಗಳು ಮತ್ತು ಪದಗುಂಪುಗಳು ಕರಾವಳಿ ಪ್ರದೇಶದ ಕನ್ನಡ ಭಾಷೆಗೆ ಸೇರಿದವೆಂದು ಹುಲ್ಶ್ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಈ ಆಧಾರವನ್ನೇ ಎಂ ಗೋವಿಂದ ಪೈ ಅವರು ಸಮರ್ಥಿಸಿಕೊಂಡಿದ್ದಾರೆ. ಹೌದು, ಕನ್ನಡವೇ ಇಡೀ ಜಗತ್ತಿನಲ್ಲಿ ಪ್ರಚಲಿತವಿದ್ದ ಅತಿ ಪುರಾತನ ಭಾಷೆಗಳಲ್ಲೊಂದು ಎಂದಿದ್ದಾರೆ. ಆದರೆ ಮತ್ತು ಕೆಲವು ವಿದ್ವಾಂಸರು ಅವು ತುಳು ಭಾಷೆಯ ಪದಗಳೆಂದು ವಾದಿಸಿದ್ದಾರೆ. ಕ್ರಿಸ್ತಶಕ 5ನೇ ಶತಮಾನದಷ್ಟು ಹಿಂದಿನ ಅನೇಕ ಕನ್ನಡ ಶಾಸನಗಳು ಈಗಾಗಲೇ ದೊರೆತಿದ್ದು, ಕನ್ನಡವು ಆ ಕಾಲಕ್ಕಿಂತಲೂ ಹಿಂದೆಯೇ ಪ್ರಚಲಿತವಿತ್ತೆಂದು ತೀರ್ಮಾನಿಸಬಹುದು. ತಮಿಳಿನ ಪ್ರಸಿದ್ಧ ಶಾಸನ ಶಾಸ್ತ್ರಜ್ಞರಾದ ಡಾಕ್ಟರ್ ಐರಾವತಂ ಮಹದೇವನ್ ಅವರು ಈ ವಿಷಯದಲ್ಲಿ ಒದಗಿಸಿರುವ ಮಾಹಿತಿಗಳು ಬಹಳ ಉಪಯುಕ್ತವಾಗಿರುವಂಥದ್ದು. ಅವರು ಅರ್ಲಿ ತಮಿಳ್ ಎಪಿಗ್ರಫಿ ಎಂಬ ಗ್ರಂಥದಲ್ಲಿ ವಾದಿಸಿದ ಪ್ರಕಾರ ತೆಲುಗು ಮತ್ತು ಕನ್ನಡ ಭಾಷೆಗಳಲ್ಲಿ ಲಿಖಿತ ದಾಖಲೆಗಳು ಬರುವುದಕ್ಕಿಂತ ಎಷ್ಟೋ ಹಿಂದಿನಿಂದ ಮೌಖಿಕ ಪರಂಪರೆಯು ಅಸ್ತಿತ್ವದಲ್ಲಿತ್ತು. ಅಶೋಕನ ಬಂಡೆ ಶಾಸನಗಳು ಪ್ರಾಕೃತದಲ್ಲಿರುವ ಆ ಪ್ರದೇಶದ ಜನರ ಆಡುಮಾತು ಕನ್ನಡವೇ ಆಗಿತ್ತೆಂದು ಅವರು ಹೇಳ್ತಾರೆ. ಅವರೇ ಈ ರೀತಿಯಾಗಿ ಉಲ್ಲೇಖ ಮಾಡ್ತಾರೆ, ಆದಿಕಾಲದಿಂದಲೂ ಆ ಪ್ರದೇಶಗಳ ಜನರ ಮಾತೃಭಾಷೆಯೇ ಕನ್ನಡವಾಗಿತ್ತು. ಈ ಮಾತಿಗೆ ಸಾಕ್ಷಿಗಳು ಅಗತ್ಯವೆನಿಸಿದರೆ ದಕ್ಷಿಣ ಭಾರತದ ಮೇಲುಭಾಗಗಳಲ್ಲಿ ಸಿಕ್ಕಿರುವ ಕಲ್ಲಿನ ಮತ್ತು ತಾಮ್ರದ ಶಾಸನಗಳ ತುಂಬ ಇಡಿಕಿರಿದಿರುವ ಕನ್ನಡ ಮತ್ತು ತೆಲುಗುಗಳ ಸ್ಥಳನಾಮಗಳು ಹಾಗೂ ವ್ಯಕ್ತಿನಾಮಗಳನ್ನು ಪರಿಶೀಲಿಸಿದರೆ ಸಾಕು, ಚಾರಿತ್ರಿಕ ಯುಗದ ಮೊದಲ ಹಂತಗಳಲ್ಲಿಯೇ ಕನ್ನಡ ಮತ್ತು ತೆಲುಗುಗಳು ಪ್ರತ್ಯೇಕ ಭಾಷೆಗಳಾಗಿ ಬೆಳೆದಿರಲಿಲ್ಲವೆಂದು ಹೇಳುವುದು ಕಷ್ಟ.
ನಾವು ಈಗ ಚರ್ಚಿಸುತ್ತಿರುವ ಕಾಲಘಟ್ಟಕ್ಕಿಂತ ಎಷ್ಟೋ ಮೊದಲೇ ಈ ಭಾಷೆಗಳು ಸ್ವತಂತ್ರ ಭಾಷೆಗಳಾಗಿದ್ದುವು ಎನ್ನುವುದನ್ನು ದ್ರಾವಿಡ ಭಾಷಾ ಅಧ್ಯಯನಗಳು ಖಚಿತಪಡಿಸಿವೆ. ತೆಲುಗು ಮತ್ತು ಕನ್ನಡಗಳು ದ್ರಾವಿಡ ಭಾಷಾ ಕುಟುಂಬದ ಬೇರೆ ಬೇರೆ ಶಾಖೆಗಳಿಗೆ ಸೇರಿದವು. ಈ ಭಾಷೆಗಳನ್ನು ಸಾಕಷ್ಟು ಅಭಿವೃದ್ಧಿ ಹೊಂದಿದಂತಹ ಸಮುದಾಯಗಳು ಬಳಸುತ್ತಿದ್ದವು. ಆ ಜನರು ಶಾತವಾಹನರಂತಹ ಸುವ್ಯವಸ್ಥಿತವಾದ ರಾಜ್ಯ ವ್ಯವಸ್ಥೆಗಳಲ್ಲಿ ಪ್ರಜೆಗಳಾಗಿದ್ದರು. ಆ ಕಾಲದ ಪ್ರಾಕೃತ ಶಾಸನಗಳು ಮತ್ತು ಸಾಹಿತ್ಯದಿಂದ ಹಾಗೆಯೇ ಅಮರಾವತಿ, ನಾಗಾರ್ಜುನಕೊಂಡ ಮುಂತಾದ ಕಡೆಗಳಲ್ಲಿ ದೊರಕಿರುವಂತಹ ಶ್ರೇಷ್ಠವಾದ ವಾಸ್ತುಕೃತಿಗಳಿಂದ ತಿಳಿದು ಬರುವಂತೆ ಅವರು ನಾಗರಿಕತೆಯ ಬಹು ಎತ್ತರದ ನೆಲೆಗಳನ್ನು ತಲುಪಿದ್ದರಂತೆ. ಅದರಿಂದ ಅಕ್ಷರ ಸಂಸ್ಕೃತಿಯು ಪ್ರಾರಂಭವಾಗುವುದಕ್ಕಿಂತ ಮುಂಚಿನ ಕಾಲದಲ್ಲಿ ಕನ್ನಡ, ತೆಲುಗುಗಳ ಮೌಖಿಕ ಪರಂಪರೆಯು ತಮಿಳಿನಿಂದ ಹುಟ್ಟಿದೆ ಎಂಬ ಕಲ್ಪನೆ ಕೇವಲ ಊಹೆಯಷ್ಟೇ. ಆದರೆ ಆಧಾರದಲ್ಲಿ ನೋಡೋದಾದರೆ ಕನ್ನಡವೇ ಪ್ರಪ್ರಥಮ ದ್ರಾವಿಡ ಮೂಲದ ಉಗಮ ಭಾಷೆ. ವಾಸ್ತವವಾಗಿ ದೊರೆತಿರುವ ಈ ಪ್ರಾಕೃತ ಶಾಸನಗಳಲ್ಲಿ ಹಳೆಗನ್ನಡದ ಪ್ರಭಾವವನ್ನು ಗುರುತಿಸಿದ್ದಾರೆ ಡಾಕ್ಟರ್ ಐರಾವತಂ ಮಹಾದೇವನ್. ಡಾಕ್ಟರ್ ಶೆಟ್ಟರ್ ಅವರು ಸಂಶೋಧನೆ ನಡೆಸಿ ಈ ವಾದವನ್ನು ಎರುಮಿ, ಕೌಡಿ, ಪೊಶಿಲ್, ತಾಯಿಯರ್ ಮುಂತಾದ ಪದಗಳಿಗೆ ಹತ್ತಿರವಾದ ತಮಿಳು ಪದಗಳು ದೊರೆಯದಿರುವುದರಿಂದ ಅವುಗಳು ಕನ್ನಡದ ಮೂಲದವೇ ಇರಬೇಕೆಂದು ಈ ವಿದ್ವಾಂಸರು ಕೂಡ ತಮ್ಮ ನಿಲುವನ್ನು ವ್ಯಕ್ತಪಡಿಸಿದ್ದಾರೆ. ಮಹಾದೇವನ್ ಅವರು ಕೊಟ್ಟಿರುವ ಸಾಕ್ಷ್ಯಾಧಾರಗಳಿಗೆ ಶೆಟ್ಟರ್ ಅವರು ನಾಡು ಮತ್ತು ಇಳಿಯರ್ ಎಂಬ ಪದಗಳನ್ನು ಸೇರಿಸ್ತಾರೆ. ಈ ಶಾಸನಗಳಲ್ಲಿ ಕಂಡುಬರುವ ಕೆಲವು ವ್ಯಾಕರಣಗಳ ಸಂಗತಿಗಳು ಕೂಡ ತಮಿಳಿಗಿಂತ ಕನ್ನಡವೇ ಪ್ರಪ್ರಥಮ ಎಂದು ಮಹಾದೇವನವರು ಅಭಿಪ್ರಾಯಪಟ್ಟಿದ್ದಾರೆ. ಈ ಪ್ರದೇಶದಲ್ಲಿ ನಡೆದ ಜೈನ ಧರ್ಮೀಯರ ಪ್ರಭಾವವೇ ನಾನಾ ಬದಲಾವಣೆಗೆ ಕಾರಣವಾಗಿದೆ ಎಂದು ಈ ಇಬ್ಬರು ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದಾರೆ. ಈ ಎಲ್ಲ ಶಾಸನಗಳು ಕ್ರಿಸ್ತಪೂರ್ವ 1ನೇ ಶತಮಾನದಿಂದ ಕ್ರಿಸ್ತಶಕ 4ನೇ ಶತಮಾನದವರೆಗಿನ ಅವಧಿಗೆ ಸೇರಿದವು. ಕನ್ನಡ ಮತ್ತು ಕರ್ನಾಟಕದ ಪ್ರಾಚೀನತೆಯನ್ನು ಸಾಧಿಸುವ ಹಾದಿಯಲ್ಲಿ ಇಂತಹುದೇ ಮಹತ್ವದ ಕೆಲಸ ಮಾಡಿರುವ ಕರ್ನಾಟಕದ ಮತ್ತೊಬ್ಬ ವಿದ್ವಾಂಸರೆಂದರೆ ಶಂಭಾ ಜೋಶಿಯವರು. ಇವರು ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಮಹಾರಾಷ್ಟ್ರಗಳ ಮೇಲೆ ಸಂಶೋಧಿಸಿ 1933ರಲ್ಲಿ ಪುಸ್ತಕವೊಂದನ್ನು ಪ್ರಕಟಪಡಿಸ್ತಾರೆ. ಅದರಲ್ಲಿ ಉಲ್ಲೇಖಿಸಿದಂತೆ ಕನ್ನಡ ಮಾತನಾಡುವ ಜನಸಮುದಾಯಗಳು ಗೋದಾವರಿ ನದಿಯ ಉತ್ತರದಲ್ಲಿಯೂ ಇದ್ದವೆಂದು ಉಲ್ಲೇಖಿಸಿದ್ದಾರೆ. ಅಲ್ಲದೆ ಕುರ್ಖ್, ಮಾಯಯ್ಯರರು, ಗೋಲಾರಿ ಹೊಲೆಯರು ಮತ್ತು ಹಳಬರು ಎಂಬ ಸಮುದಾಯಗಳನ್ನು ಹೆಸರಿಸ್ತಾರೆ. ಆದಿ ನಿವಾಸಿಗಳೆಂದು ವರ್ಣಿಸಿದ್ದಾರೆ. ಆ ಸಮುದಾಯಗಳು ಮಾತನಾಡುತ್ತಿದ್ದ ಭಾಷೆಗಳಲ್ಲಿ ಅನೇಕ ಕನ್ನಡ ಪದಗಳಿವೆ ಎಂದು ದಾಖಲೆಗಳನ್ನು ಮುಂದಿಡ್ತಾರೆ. ಜೋಶಿ ಅವರ ಪ್ರಕಾರ ಅವುಗಳೆಲ್ಲವೂ ಅಲೆಮಾರಿಗಳಾದ ಗೊಲ್ಲರ ಮತ್ತು ಕುರುಬರ ಸಮುದಾಯಗಳು. ಈ ಸಂಗತಿಗಳನ್ನು ಆಧರಿಸಿ ಜೋಶಿಯವರು ಕೂಡ ಕನ್ನಡವು ಕ್ರಿಸ್ತಶಕದ ಪ್ರಾರಂಭ ಕಾಲಕ್ಕಿಂತಲೂ ಹಿಂದೆಯೇ ಇತ್ತೆಂದು ವಾದಿಸ್ತಾರೆ. ಕೇವಲ ಇಷ್ಟೇ ಸಾಕ್ಷ್ಯಗಳು ಸಾಕು ಕನ್ನಡದ ಹಿರಿಮೆ ಸಿರಿವಂತಿಕೆಯನ್ನು ಗುರುತಿಸಲು. ನಾಯಿ ಬೊಗಳಿದರೆ ದೇವಲೋಕವೇನು ಹಾಳಾದೀತೆ ಎಂಬ ನಾಣ್ಣುಡಿಯಂತೆ ಅರಚುವವರು ಅರುಚಲಿ, ತಿರಿಯುವವರು ತಿರಿಯಲಿ, ದಾಖಲೆ ಇಟ್ಟು ಮಾತನಾಡಬೇಕು, ಆಗಲೇ ಗತ್ತು ಇರೋದು. ಕನ್ನಡದ ಗತ್ತು ಇಡೀ ಜಗತ್ತಿಗೆ ಗೊತ್ತು. ಏನಂತೀರಾ? ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ. ಜೈ ಭಾರತ, ಜಯ ಕರ್ನಾಟಕ.